ಕರ್ನಾಟಕದ ಜನತೆಗೆ ಒಂದು ಸಿಹಿ ಸುದ್ದಿ ಇದೆ. KMF ಹಾಲು ಉತ್ಪಾದಕರ ಸಂಘದ ಕಡೆಯಿಂದ ಅರ್ಜಿಯನ್ನು ಕರೆಯಲಾಗಿದೆ. ಒಟ್ಟು ಅರ್ಜಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಯಾವ್ಯಾವುದು ಖಾಲಿ ಇದೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದೇ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಹೋಗಿ ವಿಸಿಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ಕೋಪರೇಟಿವ್ ಮಿಲ್ಕ್ ಪ್ರೊಡ್ಯೂಸರ್ಸ್ ಫೆಡ್ರೇಷನ್ ಕಡೆಯಿಂದ ನಿಮಗೆ ಖಾಲಿರುವಂಥ ಹುದ್ದೆ, ಅಂದರೆ KMF ಕಡೆಯಿಂದ ಖಾಲಿರುವಂತಹದ್ದು. ಟೋಟಲ್ಲು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವಪ್ಪ ಅಂದರೆ 4618 ಹುದ್ದೆಗಳು ಖಾಲಿ ಇರುವಂತಹದ್ದು. 4000 ಟೋಟಲ್ ಹುದ್ದೆಗಳು 4618 ಹುದ್ದೆಗಳು ಖಾಲಿ ಇರುವಂತಹದ್ದು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಹುದ್ದೆಗಳಿಗೆ ನಿಮ್ಮನ್ನು ಕರೆಯಲಾಗಿದೆ. ಒಂದೇ ಹುದ್ದೆಗೆ ಕರೆದಿಲ್ಲ, ಅದರೊಳಗೂ ಕೂಡ ಡಿವಿಷನ್ ಇದ್ದಾವೆ, ಡಿಫ್ರೆಂಟ್ ಆಗಿರೋಂಥ ಹುದ್ದೆಗಳಿಗೆ ಕರೆದಿರುವಂಥದ್ದು. ಇನ್ನು ಎಜುಕೇಷನ್ ಯಾವುದ್ರ ಮೇಲೆ ತೊಗೊತಿದ್ದಾರೆ, ಎಷ್ಟು ಯಾವ ಏನು ಓದಿರಬೇಕು ಎಜುಕೇಷನಲ್ಲಿ, ಯಾವ ಕ್ಲಾಸ್ನ ನಾವು ಪಾಸ್ ಮಾಡಿರಬೇಕು ಅಂತ ಅಂದರೆ ಎಜುಕೇಷನ್ 10th ಮತ್ತು PUC ಆಗಿದ್ದರೆ ಸಾಕು. 10th ಮತ್ತು PUC ಮೇಲೆ ನಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಅರ್ಜಿಯಲ್ಲಿ ಯಾವ್ಯಾವುದು ಖಾಲಿ ಇರುವಂಥ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂತ ನೋಡೋದಾದರೆ ನಾವು P1 ಹುದ್ದೆ ಹುದ್ದೆಗಳಿಗೆ ಕರೆದಿರುವಂತಹದ್ದು, ಮಾರ್ಕೆಟಿಂಗ್ ಹುದ್ದೆಗೆ ಕರೆದಿರುವಂತಹ, ಮಾರ್ಕೆಟಿಂಗ್ ಹುದ್ದೆಗೆ ಕರೆದಿರುವಂತಹದ್ದು, ಕಿರಿಯ ಮತ್ತು ಹಿರಿಯ ಸಹಾಯಕ ಹುದ್ದೆಗಳನ್ನು ಕರೆದಿರುವಂತಹದ್ದು, ಮತ್ತು ಚಾಲಕ ಡ್ರೈವರ್ ಹುದ್ದೆಗೆ ಕರೆದಿರುವಂಥದ್ದು.
ಯಾರ್ಯಾರಿದ್ದೀರಾ 18ರಿಂದ 35 ವರ್ಷದ ಒಳಗಡೆ ಇರೋವಂಥವ್ರು ಯಾರ್ಯಾರಿದ್ದೀರಾ ನೀವೆಲ್ಲ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತು ಸಡಲಿಕೆಯನ್ನು ಕೂಡ ಕೊಟ್ಟಿದ್ದಾರೆ. OBCಗಳಿಗೆ 3 ವರ್ಷ ಸಡಲಿಕೆಯನ್ನು ಕೊಟ್ಟಿದ್ದಾರೆ. SC STಗಳಿಗೆ 5 ವರ್ಷದವರೆಗೂ ಕೂಡ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ.
ಡ್ರೈವರ್ ಹುದ್ದೆಗೆ ಕಂಪಲ್ಸರಿ ಲೈಸೆನ್ಸನ್ನು ಹೊಂದಿರಲೇಬೇಕಾಗಿರುತ್ತೆ.
ಇನ್ನು ಏಜ್ ಲಿಮಿಟ್ 18ರಿಂದ 35 ವರ್ಷ ಅಂತ ಹೇಳಿದ್ದಾಯಿತು.
ಹಾಗಾಗಿ ನೀವು ಡ್ರೈವರ್ ಹುದ್ದೆಗೆ ಹೋಗಿ ಸೇರ್ಕೊಳ್ಳುವಂಥವ್ರು ಯಾರಾದ್ರು ಇದ್ದರೆ ಲೈಸೆನ್ಸ್ ಮುಖಾಂತರ ಲೈಸೆನ್ಸ್ ನಿಮ್ಮದು ಏನು ಡಾಕ್ಯುಮೆಂಟ್ ಇರುತ್ತೆ ಅದನ್ನು ನೀವು ಕಂಪಲ್ಸರಿ ಕೊಡಲೇಬೇಕಾಗಿರುತ್ತೆ.
ಇನ್ನು ಎಕ್ಸಾಮಿಗೆ ಬಂದರೆ ಎಕ್ಸಾಮ್ ಯಾವ ಥರ ಮಾಡ್ತಾರಪ್ಪ ಅಂತಂದರೆ ಲಿಖಿತವಾಗಿ ಮತ್ತು ಸಂದರ್ಶನದ ಮೂಲಕ ನಿಮ್ಮನ್ನು ಎಕ್ಸಾಮ್ ವರ್ಷ.
ಮತ್ತು ಏಜ್ ನೋಡೋದಿದ್ರೆ 18ರಿಂದ 35 ಬರೀಲೇಬೇಕು ನೀವು. ಲಿಖಿತ ಎಕ್ಸಾಮ್ ಕೂಡ ಇರುತ್ತೆ, ಸಂದರ್ಶನವೂ ಕೂಡ ಇರುತ್ತೆ. ಆ ಪ್ರಕ್ರಿಯೆಯ ಮೂಲಕ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಯಾವುದಕ್ಕೂ ನೀವು ಗೊತ್ತಿರೋ ಅಂತಹವರಾದರೆ ಆದಷ್ಟು ತಿಳ್ಕೊಳ್ಳಿ ಇದ್ರ ಬಗ್ಗೆ, ಯಾವ್ಯಾವುದು ಎಲ್ಲಿ ಏನೇನು ಓದಿದರೆ ನಮಗೆ ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡು ನೀವು ಎಕ್ಸಾಮ್ನ ಬರಿಬೇಕಾಗಿರುತ್ತೆ. ಇನ್ನು ಸ್ಯಾಲ್ರಿ ಬೇಸ್ ನೋಡೋದಿದ್ರೆ 30,000ದಿಂದ 57,000ದವರೆಗೂ ಕೂಡ ನಿಮಗೆ ಇರುವಂತಹದ್ದು. ತಿಂಗಳಿಗೆ 30,000ದಿಂದ, ಅಂದರೆ ಹುದ್ದೆಗಳ ಮೇಲೆ ಸ್ಯಾಲ್ರಿಯನ್ನು ಕೂಡ ಡಿಪೆಂಡ್ ಮಾಡಲಾಗಿರುತ್ತೆ. ಯಾವ್ಯಾವ ಹುದ್ದೆಗೆ ನಾವು ಆಯ್ಕೆಗಳಾಗಿರ್ತೀವೋ ಆ ಹುದ್ದೆ ಮೇಲೆ ನಾವು ಸ್ಯಾಲ್ರಿಯನ್ನು ತೆಗೆದುಕೊಳ್ಳುವಂಥದ್ದು. ಪರ್ ಮಂತ್ 57,000ವರೆಗೂ, 30,000ದಿಂದ 57,000ದವರೆಗೂ ಕೂಡ ನಮಗೆ ಹುದ್ದೆಯನ್ನು ನಿಗದಿ ಸಂಬಳವನ್ನು ನಿಗದಿಪಡಿಸಿದ್ದಾರೆ.
ನಾವು ಅರ್ಜಿಯ ಶುಲ್ಕವನ್ನು ನೋಡೋದಿದ್ರೆ SC, ST ಮತ್ತು ಥರ್ಡ್ ಜೆಂಡರ್ ಏನಿದೆ ಅವರಿಗೆ ಅರ್ಜಿಯ ಶುಲ್ಕ ಇರುವುದಿಲ್ಲ. ಯಾವುದೇ ರೀತಿ ಅರ್ಜಿಯ ಶುಲ್ಕ.